ಎಸ್ ಡಿಯರ್ ಫ್ರೆಂಡ್ಸ್, ನಮ್ಮ ಅನುಭವಗಳು ಹೇಗೆ ಹೇಗೆ ಮರೆಯಾಗ್ತಾ ಹೋಗ್ತವೆ ಗೊತ್ತಾ? ನೋಡಿ, ಮನುಷ್ಯ ಹೇಗೆ ತನ್ನ ಅನುಭವವನ್ನು, ತನ್ನ ಇಷ್ಟದ ಪ್ರದೇಶಗಳನ್ನು ಹಾಗೂ ಇಷ್ಟದ ವಿಚಾರಗಳನ್ನು, ವಿಶೇಷಗಳನ್ನು ಹೇಗೆಲ್ಲ ಕಳ್ಕೊಳ್ತಾ ಹೋಗ್ತಾನೆ ನೋಡಿ. ನಾವೆಲ್ಲ ಸಣ್ಣವರಿರಬೇಕಿದ್ರೆ ದೀಪಾವಳಿ ಸಂದರ್ಭದಲ್ಲಿ ಬಲೀಂದ್ರನನ್ನು ತಂದು ಆ ಬಲೀಂದ್ರನ ನೀರೇನಿದೆ, ಅಂದರೆ ನಾವು ಏನು ಜಲವನ್ನು ಪೂಜಿಸ್ತೀವಿ, ಆ ಜಲವನ್ನು ಈ ದನಕರುಗಳ ಮೇಲೆ ಪ್ರೋಕ್ಷಣೆ ಮಾಡ್ತಿದ್ವಿ. ಸೊ ಅದು ಒಂದು ಆಚರಣೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ದೀಪಾವಳಿ ಸಂದರ್ಭದಲ್ಲಿ ಎತ್ತನ್ನು ಓಡಿಸ್ಲಿಕ್ಕೆ ಎತ್ತುಗಳಿಲ್ಲ. ದನ ಬೆಚ್ಚುವಂತಹ ಪ್ರಕ್ರಿಯೆ ಕೂಡ ಆ ಥರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ನಾವಿವತ್ತು ದನ ಜಾನುವಾರುಗಳನ್ನು ಕಾಣದೇ ಇರುವಂಥ ಸ್ಥಿತಿಯನ್ನು ಬಂದು ತಲುಪಿದ್ದೀವಿ. ಸೊ ಹೀಗೆ ನಾವು ಏನೇನೆಲ್ಲ ಕಳ್ಕೊಳ್ತಾ ಇದ್ದೀವಿ ಅಂತಂದರೆ, ನಮ್ಮ ದಿವ್ಯ ಅನುಭವಗಳನ್ನು ಭವ್ಯ ಪರಂಪರೆಯಲ್ಲಿ ಸಾಂಸ್ಕೃತಿಕವಾಗಿ ನಾವು ಆಚರಿಸ್ಕೊಳ್ತಾ ಬಂದಿರುವಂತಹ ಭಾಳಷ್ಟು ವೈಶಿಷ್ಟ್ಯಗಳನ್ನು ನಾವೆಲ್ಲ ಕಳ್ಕೊಳ್ತಾ ಇದ್ದೀವಿ. ಬಟ್ ಇದು ಅನಿವಾರ್ಯ ಕೂಡ. ಯಾಕಂತಂದರೆ ಆಧುನಿಕತೆ ಬಂದ ಹಾಗೆ ನಮ್ಮ ಜನಜೀವನ ಪಲ್ಲಟ ಆಗುತ್ತೆ, ಸಾಂಸ್ಕೃತಿಕ ಪಲ್ಲಟಗಳು ಆಗ್ತಾ ಹೋಗ್ತವೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಬದಲಾವಣೆ ಜಗದ ನಿಯಮ. ಬದಲಾವಣೆಗೆ ಅನಿವಾರ್ಯವಾಗಿ ಒಡ್ಕೊಳ್ಳೇಬೇಕಾದಂಥ ಪರಿಸ್ಥಿತಿ ಇದೆ. ಹಾಗಾಗಿ ಬದಲಾವಣೆಯನ್ನು ಒಪ್ಕೊಳ್ತಾ ಒಪ್ಕೊಳ್ತಾನೆ ನಾವು ಮತ್ತಷ್ಟು ಅಭಿವೃದ್ಧಿ ಹೊನ್ನುವ ಹೊಂದುವ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕವಾಗಿ ನಮ್ಮ ಎಲ್ಲ ವೈಶಿಷ್ಟ್ಯಗಳನ್ನು ಉಳಿಸ್ಕೊಳ್ಳೋಣ ಅಂತ ನನ್ನ ಅಭೀಪ್ಸೆಯನ್ನು, ಅಭಿಮತವನ್ನು, ಅಭಿಪ್ರಾಯವನ್ನು ದಾಖಲಿಸ್ತೀನಿ. ಈ ಸುಂದರ ಪರಿಸರ ಏನಿದೆ, ಇದು ನನಗೆ ನಾವು ಏನೆಲ್ಲವನ್ನು ಕಳ್ಕೊಳ್ತಾ ಇದ್ದೀವಿ ಅನ್ನೋದನ್ನು ನೆನಪಿಸ್ತು. ಹಾಗಾಗಿ ಪ್ರಕೃತಿ ಮುಂದೆ ಬೇರೆ ಯಾವ ದೇವರು ಇಲ್ಲ. ಪ್ರಕೃತಿ ನಮಗೆ ನಾವೇನು ಮರ್ತಿದ್ದೀವಿ ಅನ್ನೋದನ್ನು ಜ್ಞಾಪಿಸುತ್ತೆ. ಮತ್ತು ಏನು ಪಡ್ಕೊಳ್ಬೇಕು, ಏನು ಮಾಡ್ಕೊಳ್ಬೇಕು, ಮುಂದಿನ ಸವಾಲುಗಳೇನು ಎಲ್ಲದನ್ನು ನಮಗೆ ಪರಿಚಯಿಸುತ್ತೆ. ಧನ್ಯವಾದಗಳು.